ಪ್ರಿಯ ವೀಕ್ಷಕರೇ, ನ್ಯೂಸ್ ತ್ರೀಗೆ ಸ್ವಾಗತ. ಕೊಡಗು, ಇಲ್ಲಿ ಕೊಡವ, ತುಳು, ಅರೆಭಾಷೆ, ಎರವ ಭಾಷೆ ಹೀಗೆ ಸಾಕಷ್ಟು ಭಾಷೆಗಳನ್ನು ಇಲ್ಲಿ ಮಾತನಾಡಲಾಗುತ್ತೆ. ಆದರೆ ಯಾವತ್ತೂ ಕೂಡ ಕನ್ನಡ ಭಾಷೆ, ಕನ್ನಡ ಸಾಹಿತ್ಯ, ಕನ್ನಡದ ಬಗೆಗಿನ ಅಭಿಮಾನ, ಗೌರವ ಎಂದಿಗೂ ಕೂಡ ಕೊಡಗಿನಲ್ಲಿ ಕಡಿಮೆ ಆಗಿಲ್ಲ. ಹಾಗೆಯೇ ಕನ್ನಡ ಭಾಷೆಗೆ ಧಕ್ಕೆ ಬರುವಂಥ ಕೆಲಸ ಎಂದಿಗೂ ಕೂಡ ನಡೆದಿಲ್ಲ. ಹೀಗಿರುವಾಗಲೇ ಇದೀಗ ವಿರಾಜಪೇಟೆಯ ಪುರಸಭೆಯಿಂದ ಬಹಳ ದೊಡ್ಡ ಮಟ್ಟದ ಲೋಪವೊಂದು ನಡೆದಿದೆ. ಅದರಲ್ಲೂ ಕನ್ನಡದ ಕಗ್ಗೊಲೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಬೋರ್ಡ್ಗಳನ್ನು ಒಮ್ಮೆ ನೋಡ್ಬಿಡಿ. ವಾರ್ಡ್ ಸಂಖ್ಯೆ ಏಳನ್ನು ವಾರ್ಡ್ ಸಂಖ್ಯಾ ಏಳು ಅಂತ ಬರೆಯಲಾಗಿದೆ. ಹಾಗೆ ಈ ವಾರ್ಡ್ನ ಸದಸ್ಯರಾದಂಥ ಶ್ರೀಮತಿ ಮನೆಯಪಂಡ ದೇಚಮ್ಮ ಕಾಳಪ್ಪ ಅವರ ಹೆಸರನ್ನ ಶ್ರೀಮತಿ ಮನೆಯಪಂಡ ದೇಚಮ್ಮ ಕಾಲಪ್ಪ ಅಂತ ಬರೆಯಲಾಗಿದೆ. ಹಾಗೆ ವಾರ್ಡ್ ಸಂಖ್ಯೆ ಒಂಬತ್ತರ ಸದಸ್ಯರಾದಂಥ ಶ್ರೀ ಮೊಹಮ್ಮದ್ ರಾಫಿ ಅವರ ಹೆಸರನ್ನ ಶಿ ಅಂತ ಬರೆಯಲಾಗಿದೆ. ಇಲ್ಲಿ ಶ್ರೀ ಅಂತ ಬರಬೇಕಾಗಿತ್ತು, ಶಿ ಅಂತ ಉಲ್ಲೇಖವನ್ನು ಮಾಡಲಾಗಿದೆ. ಹಾಗೆಯೇ ವಾರ್ಡ್ ಸಂಖ್ಯೆ ಒಂದರ ಸದಸ್ಯರಾದಂಥ ಶ್ರೀಮತಿ ಫಸೀಹಾ ತಬಸಂ ಅವರ ಹೆಸರನ್ನ ಶ್ರೀಮತಿ ಅಂತ ಉಲ್ಲೇಖಿಸುವ ಬದಲಾಗಿ ಶ್ರೀಮತಿ ಅಂತ ಹೇಳಿ ಉಲ್ಲೇಖಿಸಲಾಗಿದೆ. ಈ ಮೂಲಕ ಹಲವು ಕಡೆಗಳಲ್ಲಿ ರಾವೊತ್ತು ಬರಬೇಕಾದ ಜಾಗದಲ್ಲಿ ರಾವೊತ್ತುಗಳನ್ನು ತೆಗೆಯಲಾಗಿದೆ. ಸಂಖ್ಯೆ ಅಂತ ಬರಿಬೇಕಾದಂಥ ಜಾಗದಲ್ಲಿ ಸಂಖ್ಯಾ ಅಂತ ಬರೆಯಲಾಗಿದೆ. ಕಾಳಪ್ಪ ಅಂತ ಬರಿಬೇಕಾದಂಥ ಜಾಗದಲ್ಲಿ ಕಾಲಪ್ಪ ಅಂತ ಬರೆಯಲಾಗಿದೆ. ಹೀಗೆ ವಾರ್ಡ್ ಸದಸ್ಯರ ಹೆಸರುಗಳನ್ನಾಗಿರ್ಬೋದು ಅಥವಾ ಸಂಖ್ಯೆಗಳನ್ನಾಗಿರ್ಬೋದು ಸರಿಯಾದ ರೀತಿಯಲ್ಲಿ ಬರೆಯದೇ ಇದ್ದ ಮೇಲೆ ಈ ನಾಮಫಲಕಗಳ ಅಗತ್ಯ ಏನಿತ್ತು, ಈ ಬೋರ್ಡ್ಗಳ ಅಗತ್ಯ ಏನಿತ್ತು? ಕನ್ನಡ ಭಾಷೆಗೆ ಅಗೌರವವನ್ನು ತರಬೇಕು ಅನ್ನುವಂಥ ಉದ್ದೇಶದಿಂದಲೇ ಹೀಗೆ ಮಾಡಲಾಗಿದೆಯಾ ಅಥವಾ ಲೋಪದಿಂದ ಹೀಗೆ ಮಾಡಲಾಗಿದೆಯಾ ಗೊತ್ತಿಲ್ಲ. ಆದರೆ ಈ ಲೋಪಗಳ ಆದ ನಂತರದಲ್ಲಿ ಇದನ್ನು ಸರಿಪಡಿಸೋದು ಮುಖ್ಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸಬೇಕು. ಇನ್ನೆಲ್ಲಾದರೂ ಮುಂದಿನ ದಿನಗಳಲ್ಲಿ ಬೇರೆಲ್ಲಾದರೂ ಇದೇ ರೀತಿಯಂಥ ಬೋರ್ಡ್ಗಳನ್ನು ಅಳವಡಿಸುವ ಸಂದರ್ಭದಲ್ಲಿ ಈ ರೀತಿಯ ಲೋಪಗಳನ್ನು ಕಂಡು ಬಂದರೆ ಅದನ್ನು ಸರಿಪಡಿಸುವಂಥದ್ದು ಬಹಳ ಮುಖ್ಯ. ಈಗ ಸಾರ್ವಜನಿಕರು ಪುರಸಭೆಗೆ ಹಾಗೂ ಕೆಲ ಸದಸ್ಯರುಗಳ ನಿರ್ಲಕ್ಷ್ಯತನಕ್ಕೆ, ಬೇಜವಾಬ್ದಾರಿತನಕ್ಕೆ ಛೀಮಾರಿಯನ್ನು ಹಾಕ್ತಾ ಇದ್ದಾರೆ. ಅದರಲ್ಲೂ ಪುರಸಭೆಯ ಸದಸ್ಯರಿಗೆ ಅಗೌರವವನ್ನು ಉಂಟು ಮಾಡುವಂಥ ಈ ನಾಮಫಲಕ ಬೇಕಾಗಿತ್ತಾ ಅನ್ನುವಂಥ ಪ್ರಶ್ನೆಯನ್ನು ಈಗ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಕಾದು.